ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ ಕೆ ಮೋಹನ್, ಯಕ್ಷಗಾನ ಕಲಾವಿದೆ ಮತ್ತು ಯೋಗ ಉತ್ಸಾಹಿ. ಯೋಗ ಅಂದರೆ ಮನಸ್ಸು ಮತ್ತು ಶರೀರದ ಸಮಾಗಮ. ನಮ್ಮ ಶ್ರೀಮಂತ ಕಲೆಯಾದ ಯಕ್ಷಗಾನವು 700ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಉಳ್ಳಂತಹ ಒಂದು ಕಲೆ. ತಲೆತಲಾಂತರದಿಂದ ವೈಚಾರಿಕತೆ, ವಿವೇಚನೆ, ನೃತ್ಯ, ಸಂಗೀತ, ನಾಟಕದ ಮಿಶ್ರಣದ ಮೂಲಕ ನಮಗೆ ಹಾದು ಬಂದಿದೆ. ಒಬ್ಬ ಯಕ್ಷಗಾನ ಕಲಾವಿದ ಯೋಗ ಅಭ್ಯಾಸ ಮಾಡಿದಾಗ ಈ ಕಲೆ, ವಿಚಾರ ಮುಂದಿನ ಪೀಳಿಗೆಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಅದನ್ನು ತಲುಪಿಸ್ಬೋದು. ಇಂದಿನ ಜಗತ್ತಲ್ಲಿ ವೇಗವಾಗಿ ಚಲಿಸುತ್ತಿರುವ ನಮಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಕಡೆಗೆ ಯೋಚಿಸುವಂತಹ ಪರಿಸ್ಥಿತಿ ಬಂದಿದೆ. ಯೋಗ ಮತ್ತು ಭಾರತೀಯ ಕಲಾ ಪ್ರಕಾರಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಾಗ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಕಡೆಗೆ ನಾವು ಖಂಡಿತ ಸಾಗ್ತೇವೆ. ಹಾಗಾಗಿ ಈ ವಿಶ್ವ ಯೋಗ ದಿನಾಚರಣೆಯಂದು ನಾನು ಪ್ರಾರ್ಥಿಸಿಕೊಳ್ಳುವುದು, ನಮ್ಮ ಯೋಗ ಮತ್ತು ಕಲಾ ಪ್ರಕಾರಗಳಲ್ಲಿ ನಾವು ತೊಡಗಿಸಿಕೊಂಡು ಮುಂದೆ ಸಾಗೋಣ ಅಂತ. ಧನ್ಯವಾದಗಳು.